ನಮಸ್ಕಾರ, ನಾನು Leela Mannala. ನನ್ನ ಜೊತೆಗಿರೋರು ಯಾರು ಅಂತ ಕೇಳ್ತಾ ಇದ್ದೀರಾ? ಸರೋಜಾ ಮತ್ತು ಫಿಲೋಮಿನಾ. ನನ್ನ ಬಾಲ್ಯದ ಗೆಳತಿಯರು, ಈಗಲೂ ಪ್ರೀತಿಯ ಸ್ನೇಹಿತೆಯರು ಫಿಲೋ ಮತ್ತು ಸರು. ಇವರು ಮೈಸೂರಿಗೆ ಬರ್ತಾರೆ ಅಂತ ಗೊತ್ತಾದಾಗ ನನಗೆ ಎಷ್ಟು ಖುಷಿಯಾಯಿತು ಗೊತ್ತಾ? ಇಲ್ಲೀಗ ನೀವು ನೋಡ್ತಾ ಇರೋದು ಕೇರಳದ ವಯನಾಡಿನ ಒಂದು ಬಾಡಿಗೆ ವಸತಿ ಗೃಹ. ನನ್ನ ಗೆಳತಿಯರು ಮೈಸೂರಿಗೆ ಬಂದ ಮೇಲೆ ನಾವೆಲ್ಲ ಒಟ್ಟಿಗೆ ವಯನಾಡಿಗೆ ಪ್ರವಾಸ ಬಂದ್ವಿ. ಇಲ್ಲಿ 2 ದಿನಗಳ ಕಾಲ ತಂಗಿದ್ವಿ. ಇಲ್ಲಿ ನೋಡಿ, ಈಗ ನಾವು ಬಾಣಾಸುರ ಸಾಗರ ಅಣೆಕಟ್ಟು ವೀಕ್ಷಣೆಗೆ ಬಂದಿದ್ದೇವೆ. 1979ರಲ್ಲಿ ನಿರ್ಮಾಣವಾದ ಈ ಅಣೆಕಟ್ಟಿನ ಎತ್ತರ 38.5 ಮೀಟರು, ಹಾಗೆ ಉದ್ದ 776 ಮೀಟರ್ಗಳು. ಕಬಿನಿ ನದಿಯ ಉಪನದಿಗೆ ಕಟ್ಟಿದ ಅಣೆಕಟ್ಟು ಇದು. ಈ ಅಣೆಕಟ್ಟು ಕಲ್ಪೆಟ್ಟಾದಿಂದ ಸುಮಾರು 20 ಕಿಲೋಮೀಟರ್ ದೂರದಲ್ಲಿ ಪಡಿಂಜರತಾರ ಎಂಬಲ್ಲಿ ಇದೆ. ಮಣ್ಣಿನಿಂದ ಮಾಡಿದ ಭಾರತದ ಅತಿದೊಡ್ಡ ಅಣೆಕಟ್ಟು ಎಂಬ ಹೆಗ್ಗಳಿಕೆ ಕೂಡ ಈ ಅಣೆಕಟ್ಟಿಗೆ ಇದೆ. ಇಲ್ಲಿನ ಇನ್ನೊಂದು ವಿಶೇಷ ಅಂತ ಹೇಳಿದರೆ ತೇಲುವ ಸೌರ ಸ್ಥಾವರ. ಅಣೆಕಟ್ಟಿನ ಮೇಲೆ ಬಂದು ನಿಂತರೆ ಜಲಾಶಯ ಕಂಡುಬರುತ್ತದೆ. ಹಾಗೆಯೇ ಸುತ್ತಲೂ ಒಮ್ಮೆ ದೃಷ್ಟಿ ಹರಿಸಿದರೆ ಬಾಣಾಸುರ ಪರ್ವತ ಶ್ರೇಣಿ. ಪ್ರಕೃತಿ ಪ್ರೇಮಿಗಳ ಕಣ್ಣಿಗಂತೂ ಹಬ್ಬ. ನಾವಂತೂ ಬಹಳ ಹೊತ್ತು ಆರಾಮವಾಗಿ ಇಲ್ಲಿದ್ದು ಸಂತೋಷಪಟ್ಟೆವು. ಇನ್ನೊಂದು ವಿಷಯ ಏನು ಗೊತ್ತಾ? ಇಲ್ಲಿನ ಚಂದ ಚಂದ ಜಾಗ ನೋಡ್ತಾ ನೋಡ್ತಾ ಕೇಳಿಸ್ಕೊಳ್ಳಿ ಆಯಿತಾ. ಡೆಲ್ಲಿಯಿಂದ ನನ್ನ ಗೆಳತಿ ಸರು, ಮತ್ತು ಮಂಗಳೂರಿನಿಂದ ನನ್ನ ಸ್ನೇಹಿತೆ ಫಿಲ್ಲೋ ಬಂದ ಮೇಲೆ ಬರೋ ಮುಂಚೆನೇ ನಾವೇನು ಯೋಜನೆ ಹಾಕ್ಕೊಂಡಿದ್ವಿ ಗೊತ್ತಾ? ಒಟ್ಟಿಗೆ ಈ ಸಲ ನಮ್ಮ ಜನ್ಮದಿನ ಆಚರಿಸೋದು. ಆ ಯೋಚನೆಯಿಂದಲೇ ನಾವು ಬಂದಿದ್ದು ಇಲ್ಲಿಗೆ ವಯನಾಡಿಗೆ. ಆದರೆ ಕೇಕ್ ಕತ್ತರಿಸೋದು ಇದೆಲ್ಲ ಮಾಡಿಲ್ಲ ಆಯಿತಾ. ನಾವು ಒಟ್ಟಿಗೆ ಇರೋದೇ ನಮಗೆ ಸಂಭ್ರಮ. ಎಷ್ಟೊಂದು ಹರಟಿದೆವು, ಎಷ್ಟೊಂದು ಹರಟಿದೆವು. ಆದರೆ ಗೆಳತಿರ ಮಾತು ಅಷ್ಟು ಬೇಗ ಮುಗಿಯುತ್ತಾ ಹೇಳಿ? ಇಲ್ಲಿಂದ ಮುಂದಕ್ಕೆ ನಾವು ಬಾಣಾಸುರ ಪರ್ವತದಿಂದ ಕೆಳಗೆ ಇಳಿಯುವ Meenmutti ಜಲಪಾತವನ್ನು ನೋಡಲಿಕ್ಕೆ ಹೋಗ್ತೇವೆ. 1000 ಅಡಿಗಳ ಎತ್ತರದಿಂದ ಕೆಳಗೆ ಇಳಿಯುವಂಥ Meenmutti ಜಲಪಾತ 3 ಹಂತಗಳಲ್ಲಿ ಬರ್ತದೆ. ಅದನ್ನು ನೋಡಲಿಕ್ಕೆ ಈಗ ಹೋಗುವ. Meenmutti ಎಂಬುದು ಮಲಯಾಳಂ ಭಾಷೆಯ ಪದ. ಇಲ್ಲಿಂದ ಹೊರಡೋದಕ್ಕೆ ಮನಸ್ಸು ಬರ್ತಾ ಇಲ್ಲ ನೋಡಿ.
Everybody come fast. The group will leave you.
ಈ Meenmutti ಜಲಪಾತ ಬಾಣಾಸುರ ಅಣೆಕಟ್ಟಿಗೆ ಹತ್ರನೇ ಇದೆ. ನಾವೊಂದು 4 ವರ್ಷಗಳ ಹಿಂದೆ ಕೂಡ ಇಲ್ಲಿಗೆ ಬಂದಿದ್ದೆವು. ಆಗ ತುಂಬ ನೀರಿತ್ತು, ನಾವು ಮೇಲೆವರೆಗೆ ನಡ್ಕೊಂಡು ಹೋಗಿದ್ದೆವು. ಆದರೆ ಈಗ ಅಷ್ಟು ನೀರು ಕಾಣ್ತಾ ಇಲ್ಲ. ಅಂದರೆ ಆಗ ನಾವು ಬಂದಿದ್ದು ಆಗಸ್ಟ್ ತಿಂಗಳಲ್ಲಿ, ಈಗ ಜೂನ್ ತಿಂಗಳಲ್ವಾ. ಮಳೆ ಬರ್ತಾ ಇದೆ, ಆದರೆ ಜಲಪಾತ ಇನ್ನೂ ತುಂಬಿ ಹರಿಬೇಕಾಗಿದೆ. ಆದ್ರೇನು, ಪ್ರವಾಸಿಗರ ಸಂತೋಷಕ್ಕೇನು ಕೊರತೆ ಇಲ್ಲ ಬಿಡಿ. 3 ಹಂತಗಳಲ್ಲಿ ಧುಮುಕುವ ಈ ಜಲಪಾತ ತುಂಬ ಚಂದ. ಆದರೆ ನಡ್ಕೊಂಡು ಹೋಗುವುದು ಅಷ್ಟೇನು ಸುಲಭ ಅಲ್ಲ, ಸಾಹಸದ ಕೆಲಸ ಅಂತಲೇ ನಾವು ಹೇಳ್ಬೋದು. ಸ್ವಲ್ಪ ಹೊತ್ತು ಇಲ್ಲಿದ್ದು ಇನ್ನು ನಮ್ಮ ವಸತಿ ಗೃಹಕ್ಕೆ ಹಿಂದಿರುಗಬೇಕು. ಅಂದರೆ ಕಾರು ನಿಲ್ಲಿಸಿದಲ್ಲಿಂದ ಸುಮಾರು ದೂರ ನಡ್ಕೊಂಡೇ ಬಂದದ್ದು, ಈಗ ಮತ್ತೆ ನಡ್ಕೊಂಡು ಹೋಗಬೇಕು. ನಾವು ಈಗ ಇರುವ ಈ ಎತ್ತರದ ಜಾಗ ಇದೆಯಲ್ಲ, ಇದು ನಮ್ಮ ವಸತಿ ಗೃಹಕ್ಕೆ ಹತ್ತಿರವೇ ಇದೆ. ಸುತ್ತಮುತ್ತೆಲ್ಲ ಒಮ್ಮೆ ದೃಷ್ಟಿ ಹಾಯಿಸಿ, ಚಂದ ಇದೆ ಅಲ್ವೇ? ಹಾಗೆ ಸ್ವಲ್ಪ ಹೊತ್ತು ಖುಷಿಯಾಗಿ ಇಲ್ಲಿರೋಣ.
ಬರ್ಲಿಲ್ಲ ಭಾರತ ದೂರ ದೂರ ನೀವು ಮತ್ತೆ ಆಡ್ ಮಾಡು, ಅಲ್ಲಿ ಗೊತ್ತಿದ್ದವ್ರೊಟ್ಟಿಗೆ ಆಡ್ ಮಾಡ್ತಾರೆ. ನಾವೆಲ್ಲ ಅಷ್ಟೇ ಎಕ್ಸ್ಪೆಕ್ಟ್.
ನೀನು ಸಾಂಗ್ ಸಿಂಗ್ ಮಾಡು ಅವ್ವ, ನೀನು ಸಾಂಗ್ ಸಿಂಗ್ ಮಾಡು, ನೀನು ಹಾಡು.
Lakkidi view point, Wayanad.
ಅದ್ರಲ್ಲಿ ಬರುತ್ತಾ ಹಾಡು? ಹಾಡು ನಾವು ಯಾರು ಮಾಡ್ಬೇಕಂತ ಅಲ್ಲ, ಅದ್ರಲ್ಲಿ ಏನು ಬರುತ್ತೆ? ಬರೀ ವಿಡಿಯೋ. ವಿಡಿಯೋ.
ಮತ್ತೆ ಹೇಗೆ ಮಾಡಕ್ಕೆ ನಮ್ಗೆ ಸ್ಪಿರಿಟ್ ಬರ್ಬೇಕಲ್ಲ ಹಾಡು.
Uncle sad, uncle made a video with that sound. Uncle made a video with sound.
ಮಾಡುವ. ಹಾರುತ್ತ ದೂರ ದೂರ ಮೇಲೇರುವ ಬಾರ ಬಾರ, ಹಾರುತ್ತ ದೂರ ದೂರ ಮೇಲೇರುವ ಬಾರ ಬಾರ.
ದುಮ್ಮಲನ ಪಡ್ಲ ಗಿಟ್ಟ ಗೂಗಿನಟ್ಟು ಪೊಲೇರಮ್ಮ ಜಾತರಲ್ಲ ಪೊಟ್ರಾಜು ಉಡ್ಕೆ ನಾಟು ಗೀರ್ ಸಪ್ಪುಳ ಒಲೆ ಗೀರ್ ಸಾಮಿ ಸಿನಟ್ಟು ಏರ್ ಸಪ್ಪುಳ ಲೋಲೆ ಗುರು ಗುಂಪಿ ಕೂಗಿನಟ್ಟು ಏರ ರಟ್ಟೆ ಮೇಲ ಮಿರ್ಚಿ చేసినట్టు నమ్మాట నోడ నమ్మాట జోల నమ్మాట నోడ నాటు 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 గూల నాటు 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 నాటు. Umbrella. Put umbrella for my dad.
ಇಲ್ಲಿ ರೋಡು, ಅಲ್ಲಿಂದ road.
I also want to do photography.
ಅಲ್ಲಿ ಹೋಗಿ ಒಂದು.
All video is there.
ತೆಗಿತಿಯಲ್ಲ ಅವನು ನಮಗೆ. Should be very careful about that. ನೋಡಲ್ಲಿ.
ನಾವು ಲಕ್ಕಿಡಿ ವೀಕ್ಷಣಾ ಸ್ಥಳದಲ್ಲಿ ನಿಂತು ನೋಡಿದಾಗ ನಮಗೊಂದು ಡಾಂಬರ್ ರಸ್ತೆ ಕಂಡಿತಲ್ಲ, ಆ ಜಾಗದಲ್ಲಿ ಈಗ ನಾವು ಇದ್ದೇವೆ. ಅಂದರೆ ಇನ್ನೂ ಹತ್ತಿರದಿಂದ ಈ ಹಸಿರು ಬೆಟ್ಟ ಸಾಲುಗಳನ್ನು ನಾವು ನೋಡ್ತಾ ಇದ್ದೇವೆ. ಎಷ್ಟು ಚಂದ ಅಲ್ವಾ? ಆದರೆ ತುಂಬ ಹೊತ್ತು ಇಲ್ಲಿ ನಿಲ್ಲುವ ಹಾಗಿಲ್ಲ, ವಾಹನಗಳು ತುಂಬ ಓಡಾಡ್ತಾ ಇದೆ. ನಾವೀಗ ಬಂಡೀಪುರ ಮೂಲಕ ಮೈಸೂರಿಗೆ ಹೋಗಬೇಕು. ಹೊರಡೋಣ ಅಲ್ವಾ? ವಾವ್, ಅಲ್ಲಿ ನೋಡಿ.
I saw a snake.
ಇದು ಇನ್ನೂ ಇದೆ, ಇನ್ನೂ ಇದೆ ನೋಡಿ, ಅದಕ್ಕೆ ದಾಟ್ತದೆ, ದಾಟ್ತದೆ. ಎಷ್ಟಿದೆ ಇಲ್ಲಿ? 6, ಇಲ್ಲಿ 5, 11.
Tiger will also come is there. Auntie.
ಓ ರಾಮ್, ನಾವು ಲೆಫ್ಟ್ ಸೈಡ್ ಮಾತ್ರ ನೋಡಿದ್ವಿ, ರೈಟ್ ಸೈಡ್ ನೋಡಿ. ಡೋಂಟ್, ಯಾರು ಗಟ್ಟಿ ಮಾತಾಡಬೇಡಿ, ಗಟ್ಟಿ ಮಾತಾಡಬೇಡಿ. ಯಾರು ಒಂದಕ್ಕೂ ಇದಿಲ್ಲ.
Auntie, you must give us paisa. You must give us.
Don't talk loudly, don't talk loudly. ಸುಮ್ಮನೆ ನೋಡಿ, ಫೋಟೋ ತೆಗೀರಿ.
ನಮ್ಮೊಂದಿಗಿದ್ದು ನಮ್ಮ ಸಂತೋಷದಲ್ಲಿ ಭಾಗಿಯಾದ ಸೌಮ್ಯ, ಅನರ್ಘ್ಯ ಮತ್ತು ರಘು ಇವರಿಗೆ ವಿಶೇಷ ಧನ್ಯವಾದಗಳು. ವೀಕ್ಷಕರೇ, ನಿಮಗೆ ಹೇಗನಿಸಿತು ನಮ್ಮ ಈ ವಿಡಿಯೋ? ನಿಮ್ಮ ಅನಿಸಿಕೆಯನ್ನು ತಿಳಿಸಿದರೆ ಬಹಳ ಸಂತೋಷ.